ಸಂತೋಷದ ವಿಚಾರ ಅಂದರೆ
Sir, Eshwarappa press meet live.
Lashkar E Toiba ಮತ್ತು ಈ ರೀತಿ
Eshwarappa press meet sir.
ಮೂರು ನಾಲ್ಕು ಉಗ್ರ ಸಂಘಟನೆಗಳ ಜೊತೆಗೆ ಸಂಬಂಧ ಇಟ್ಕೊಂಡಂಥ
Sir, ಕೇಳ್ತಾ ಇದೆಯಾ ಈಶ್ವರಪ್ಪ ಅವ್ರದ್ದು? ಹಲೋ.
ಕುಖ್ಯಾತ ಉಗ್ರರು, ತುಂಬ ಬಲಶಾಲಿಗಳನ್ನು ಈ ಆಪರೇಷನ್ ಸಿಂಧೂರ ಈ ಒಂದು ದಾಳಿನಲ್ಲಿ ನಮ್ಮ ಸೈನಿಕರು ಧ್ವಂಸ ಮಾಡಿರೋದು ಬಹಳ ಸಂತೋಷದ ಸಂಗತಿ. ಯಾಕೆಂತಂದರೆ ಈ ಉಗ್ರರು ಇಲ್ಲೊಬ್ಬರು ಇಲ್ಲೊಬ್ಬರು ಇದ್ದರೂ ಕೂಡ ಅವ್ರ ಶಕ್ತಿ ಜಾಸ್ತಿ ಇತ್ತು. ಈಗ ನೂರು ಜನ ಉಗ್ರರೇನು ನಮ್ಮ ಸೈನಿಕರಿಂದ ಸತ್ತಿದ್ದಾರೆ, ಅದರಲ್ಲಿ ಹೆಚ್ಚಿನ ಜನ ಶಕ್ತಿಶಾಲಿ ಉಗ್ರರೇ. ನಾನು ಹೇಳ್ದಲ್ಲ, ಲಷ್ಕರ್ ಎ ತೋ ತೊಯ್ಬಾ ಮತ್ತು ಬೇರೆ ಬೇರೆ ಸಂಘಟನೆಗಳ ಜೊತೆ ಸಂಬಂಧ ಇಟ್ಕೊಂಡಿರೋಂಥ ಉಗ್ರರು ಧ್ವಂಸ ಆಗಿರೋದು ಬಹಳ ಸಂತೋಷ. ಇಪ್ಪತ್ತಾರು ಹಿಂದೂ ಹೆಣ್ಮಕ್ಕಳ ಸಿಂಧೂರವನ್ನು ತೆಗೆದರು, ಅಳಿಸಿದ್ರು ಪಾಕಿಸ್ತಾನದ ಉಗ್ರಗಾಮಿಗಳು. ಅದಕ್ಕೋಸ್ಕರನೇ ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದು ನಿಜಕ್ಕೂ ಕೂಡ ತುಂಬ ಸಂತೋಷ. ಸಿಂಧೂರವನ್ನು ಉಳಿಸಂಥ ಒಂದು ಆಪರೇಷನ್. ಇದರಲ್ಲಿ ಈಗಾಗಲೇ ಇಪ್ಪತ್ತ ಮೂರು ಜಾಗಗಳಲ್ಲಿ, ಒಂಬತ್ತು ಉಗ್ರಗಾಮಿಗಳ ಜಾಗಗಳಲ್ಲಿ ನಮ್ಮ ಉಗ್ರರು ದಾಳಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ನಿಮಿಷದಲ್ಲಿ ಸುಮಾರು ನೂರು ಜನ ಉಗ್ರರು ಈಗಾಗಲೇ ಬಲಿಯಾಗಿದ್ದಾರೆ ಅಂತ ಸುದ್ದಿ ಇದೆ. ಇನ್ನೂ ಎಷ್ಟೆಷ್ಟು ಜನ ಬಲಿಯಾಗ್ತಾರೋ ಇನ್ನೂ ಗೊತ್ತಿಲ್ಲ. ಭಾರತದ ಸುದ್ದಿ ಬಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದು ಇವತ್ತಿನ ಒಂದು ಹೇಳಿಕೆ ಅಲ್ಲ, ಅನೇಕ ವರ್ಷಗಳಿಂದ ನಮ್ಮ ರಾಷ್ಟ್ರದ ನಾಯಕರು ಹೇಳ್ಕೋತಾ ಬಂದರು, ಶಾಂತಿಯಿಂದ ಇದ್ದರೆ ಸರಿ, ನಮ್ಮ ಸುದ್ದಿ ಬಂದರೆ ನಾವು ಬಿಡಲ್ಲ, ಇದನ್ನು ಹೇಳ್ಕೋತಾ ಬಂದಿದ್ದರು. ಈಗ ಯಾವಾಗ ನಮ್ಮ ಸುದ್ದಿಗೆ ಬಂದರೋ ಆ ಸುದ್ದಿ ಬಂದಂಥ ಈ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇದು ಇಡೀ ಪ್ರಪಂಚ ಸಂತೋಷ ಪಡ್ತಿದೆ. ಚೈನಾ ಒಂದು ಬಿಟ್ಟು, ಚೈನಾ ದೇಶ ಇದನ್ನು ವಿಷಾದ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಚೈನಾ ದೇಶದಲ್ಲಿ ಉಗ್ರವಾದಿಗಳು ಈ ಬ ಈ ಕೃತ್ಯ ನಡೆಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಆದರೆ ಇಡೀ ಪ್ರಪಂಚ ಇವತ್ತು ಭಾರತದ ಜೊತೆಗಿರೋದು ತುಂಬ ಸಂತೋಷ.
ಮತ್ತು ನಮ್ಮ ಸೈನಿಕರು ಅವರಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಈ ದೇಶದ ಗೃಹ ಮಂತ್ರಿಗಳು ಮಾನ್ಯ ಅಮಿತ್ ಶಾ ಅವರು ಮತ್ತು ರಕ್ಷಣಾ ಸಚಿವರಾದ ಮಾನ್ಯ ರಾಜನಾಥ್ ಸಿಂಗ್ ಅವರು ಬೆಂ ಸಂಪೂರ್ಣ ಬೆಂಬಲ ಕೊಟ್ಟಿರುವಂಥದ್ದು ಇದು ನಿಜಕ್ಕೂ ಮೆಚ್ಚಬೇಕಾದ್ದೇ. ಹಾಗಾಗಿ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ, ನರೇಂದ್ರ ಮೋದಿಯವರ ಜೊತೆಗೆ ರಾಜನಾಥ್ ಸಿಂಗ್ ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಸ ಈ ಒಂದು ಹುಲಿಯಂತೆ ಹೋರಾಟ ಮಾಡಿದಂಥ ಸೈನಿಕರಿಗೆ, ಈ ಒಂದು ಯುದ್ಧದಲ್ಲಿ ಯಶಸ್ವಿಯಾಗಿರೋಂಥ ನಮ್ಮ ಸೈನಿಕರಿಗೆ ಎಷ್ಟು ಸಲ್ಲಿಸ ಅಭಿನಂದನೆ ಸಲ್ಲಿಸಿದ್ರು ಕೂಡ ಸಾಕಾಗಲಿಕ್ಕಿಲ್ಲ. ಆದರೆ ಈ ಸಂದರ್ಭದಲ್ಲಿ ತುಂಬ ಒಂದು ಸಂತೋಷ ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ಸೈನಿಕರ ಅಭಿನಂದನೆ ಸಲ್ಲಿಸಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿಗೆ, ಸರ್ಕಾರಕ್ಕೆ, ಸೈನಿಕರಿಗೆ ಎಲ್ಲ ಅಭಿನಂದನೆ ಸಲ್ಲಿಸಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದವರು ಅಧಿಕೃತವಾಗಿ ಒಂದು ಟ್ವೀಟ್ ಮಾಡಿದ್ದಾರೆ. ಶಾಂತಿಯಿಂದ ಶಾಂತಿ ಮಂತ್ರವನ್ನು ಜಪಿಸಿದ್ದಾರೆ ಅವರು. ಅದಾದ ನಂತರ ಇಡೀ ದೇಶದಲ್ಲಿ ಅದಕ್ಕೆ ವಿರೋಧ ಬಂದ ನಂತರ ಆ ಟ್ವೀಟ್ನ ಅಳಿಸಿದ್ದಾರೆ. ಮನಸ್ಥಿತಿಯನ್ನು ಕಾಂಗ್ರೆಸ್ಸಿಗರು ಇನ್ನೂ ಕೂಡ ಬದಲಾವಣೆ ಮಾಡ್ಕೋಬೇಕು. ಯಾಕೆಂದರೆ ಇದು ಸಂಕಷ್ಟ ಕಾಲ, ಇಡೀ ದೇಶ ಒಟ್ಟಾಗಿರಬೇಕು. ಇಂಥ ಸಂದರ್ಭದಲ್ಲಿ ಸಣ್ಣತನದ ರಾಜಕಾರಣ ಮಾಡೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಸೈನಿಕರಿಗೂ ಕೂಡ ಇದರಿಂದ ಒಂದು ರೀತಿ ಅಪಮಾನ ಆಗುತ್ತೆ. ಜೊತೆಗೆ ಯಾರು ಇದನ್ನು ಉಗ್ರಗಾಮಿಗಳನ್ನು ಸದೆ ಬಡಿಬೇಕು ಅಂತ ಹೊರಟ್ರಂಥ ಮೋದಿಯವ್ರಿಗಾಗಲಿ ಅಮಿತ್ ಶಾ ಅವ್ರಿಗಾಗಲಿ ಒಂದು ರೀತಿಯ ನಿರಾಶೆ ಆಗಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಇಡೀ ದೇಶ ಒಂದಾಗಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇರೋದು ತುಂಬ ಸಂತೋಷ. ಈಗ ಇಪ್ಪತ್ತಾರು ಜನ ಹೆಣ್ಮಕ್ಳಿಗೆ, ಯಾಕಂದರೆ ಭಾರತೀಯ ಸಂಸ್ಕೃತಿನಲ್ಲಿ ಹೆಣ್ಮಕ್ಳ ಹಣೆಗೆ ಹಣೆಗಿರೋಂಥ ಸಿಂಧೂರ ಇದು ಬಹಳ ಪಾವಿತ್ರತೆ ಇರುತ್ತೆ. ಇಪ್ಪತ್ತಾರು ಜನ ಹೆಣ್ಮಕ್ಳ ಸಿಂಧೂರವನ್ನು ಬಳಸಿದಂಥ ಉಗ್ರಗಾಮಿಗಳನ್ನು ಈಗಾಗಲೇ ಸದೆ ಬಡಿದಿದ್ದಾರೆ ನಮ್ಮ ದೇಶದ ಸೈನಿಕರು. ಇನ್ನೂ ಇನ್ನೂ ಎಷ್ಟು ಜನಕ್ಕೆ ಸದೆ ಬಡಿತಾರೋ ಗೊತ್ತಿಲ್ಲ. ಇದನ್ನು ತುಂಬ ಸಂತೋಷದಿಂದ ಇದನ್ನು ನಾನು ಸ್ವಾಗತ ಮಾಡ್ತೇನೆ.
ಈ ದಾಳಿಗೆ ಇಸ್ರೇಲ್ ಕೂಡ ಬೆಂಬಲ ವ್ಯಕ್ತಪಡಿಸಿದೆ ಸರ್.
ಇಸ್ರೇಲ್ ಒಂದೇ ಅಲ್ಲ, ಇಡೀ ರಷ್ಯಾ, ಅಮೇರಿಕಾ, ಈ ಪ್ರಪಂಚದ ಹದಿಮೂರು ರಾಷ್ಟ್ರಗಳು, ಸರಿಯಾದ ರಾಷ್ಟ್ರಗಳು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದು ಅದೇ ಹೇಳ್ತೀನಲ್ಲ, ಉಗ್ರಗಾಮಿಗಳು ಮಾಡಿದಂಥ ಕೃತ್ಯವನ್ನು ಮಾನ್ಯ ನರೇಂದ್ರ ಮೋದಿಯವರು ಹೇಳಿದ್ರು, ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ. ಆ ಮಾತನ್ನು ನರೇಂದ್ರ ಮೋದಿಯವರು ಹೇಳಿದ್ರು. ಇದ್ರ ಪಾಠವನ್ನು ಅವ್ರು ಕಲಿಸ್ತೀವಿ ಅಂತ. ಅದೇ ರೀತಿ ಮಾನ್ಯ ಅಮಿತ್ ಶಾ ಅವರು ಹೇಳಿದ್ರು, ಹುಡುಕಿ ಹುಡುಕಿ ಹೊಡಿ ಹೊಡಿತೇವೆ, ಉಗ್ರಗಾಮಿಗಳು ಬಿಡಲ್ಲ ಅಂತ. ಅದರ ಬರೀ ಹೇಳಿದ್ದಲ್ಲ, ಮಾಡಿ ತೋರಿಸಿದ್ದಾರೆ. ಕೇಂದ್ರ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೇನೆ, ಸೈನಿಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಉಗ್ರ ಉಗ್ರಗಾಮಿಗಳು ಇನ್ನು ಬಾಲ ಬಿಚ್ಚಬಾರ್ದು, ಆ ರೀತಿ ಸರಿಯಾದ ಒಂದು ಉತ್ತರವನ್ನು ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ಆ ಸೈನಿಕರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ನೂರ ಒಂಬತ್ತು ಜನ ಉಗ್ರರು ಹತರಾಗಿದ್ದಾರೆ, ನೂರ ಒಂಬತ್ತು ಜನ.
ಸರ್, ಮತ್ತೆ ಪ್ರತಿ ದಾಳಿ ಮಾಡಿದ್ದಾರೆ. ಪ್ರತಿ ದಾಳಿ ಮಾಡಿ ಹನ್ನೊಂದು ಜನನ ನಾಗರಿಕರಿಗೆ.
ಹನ್ನೊಂದು ಜನ ನಾಗರಿಕರಿಗೆ ಪಾಕಿಸ್ತಾನದ ಸೈನಿಕರು ಹೊಡೆದಿದ್ದಾರೆ. ನಾನು ಅದು ಗಮನಿಸಿದ್ದೀನಿ, ಈಗ ತಾನೇ ಟಿ ವಿಲಿ ನೋಡ್ಕೊಂಡು ಬಂದೆ. ಇದನ್ನು ಪಾಕಿಸ್ತಾನದ ಸೈನಿಕರು ಅರ್ಥ ಮಾಡ್ಕೊಬೇಕು. ಈ ಅನ ನಮ್ಮ ಏನೂ ಗೊತ್ತಿಲ್ಲದೆ ಇರೋಂಥ ನಾಗರಿಕರನ್ನು ಕೊಲೆ ಮಾಡಿದ್ರೆ ಅದರ ಪ್ರತಿಫಲವನ್ನು ಅನುಭವಿಸ್ಬೇಕಾಗತ್ತೆ. ಎಲ್ಲಿ ಹೊಡೆದಿದ್ದಾರೆ ನಮ್ಮ ಸೈನಿಕರು? ಉಗ್ರಗಾಮಿಗಳು ಎಲ್ಲೆಲ್ಲಿದ್ದಾರೆ ಆ ಜಾಗವನ್ನು ಹುಡುಕಿ ಅದೇ ಜಾಗಕ್ಕೆ ಮಾತ್ರ ಹೊಡೆದಿದ್ದಾರೆ. ಇದು ಮಾನವೀಯತೆಯಿಂದ ನಡೆದಿರೋಂಥ ಕೃತ್ಯ, ಬೇರೆ ಬೇರೆ ಕಡೆ ಹೊಡೆದಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳು ಇದ್ದಾರೆ, ಉಗ್ರಗಾಮಿಗಳು ಇರೋಂಥ ಜಾಗವನ್ನು ಹುಡುಕಿ ಅಲ್ಲೇನೆ ಹೊಡೆದಿರೋದ್ರಿಂದ ನೂರು ಜನ ಉಗ್ರಗಾಮಿಗಳು ಅಲ್ಲಿ ತೀರೋಗಿದ್ದಾರೆ. ಸಾಮಾನ್ಯ ಜನರನ್ನು ಕೊಲ್ಲೋ ದಿಕ್ಕಿನಲ್ಲಿ ಏನೂ ಪ್ರಯತ್ನವನ್ನು ನಮ್ಮ ದೇಶದ ಸೈನಿಕರು ಮಾಡಿಲ್ಲ. ಇದೊಂದು ವಿಶೇಷ. ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂತಂದರೆ ಆ ಮೈದಾನ ಏನು ಆಟದ ಮೈದಾನ ಇದೆ, ಆ ಮೈ ಆಟದ ಮೈದಾನದಲ್ಲೇ ನಮಗೆ ಪ್ರತಿಭಟನೆ ಮಾಡೋಕ್ಕೂ ಅವಕಾಶ ಕೊಡಬೇಕು ಅನ್ನೋಂಥ ಮಾತನ್ನು ಅವ್ರು ಕೇಳಿದರು. ಆ ಮೈದಾನಕ್ಕೆ ಏನು ಹೆಸರಿಟ್ಟಿದ್ರು ಅಂತಂದರೆ ಜಿಲ್ಲಾ ಸುನ್ನಿ ಈದ್ಗಾ ಮೈದಾನ, ಇಲ್ಲಿ ನಮ್ಗೆ ಅವಕಾಶ ಕೊಡಬೇಕು ಅಂತ ಕೇಳಿದರು. ಅದಕ್ಕೆ ಆದರೆ ಅದು ಈದ್ಗಾ ಸುನ್ನಿ ಮೈದಾನ ಅಲ್ಲ, ಅದು ಈಗಾಗಲೇ ದಾಖಲೆಗಳು ನಾನು ಕೊಟ್ಟಿದ್ದೇನೆ. ಆ ಮೈದಾನ ಅನಧಿಕೃತವಾಗಿ ಖಾತೆ ಆಗಿರೋದಂತ ಅದಕ್ಕೋಸ್ಕರ ಅದನ್ನು ಕೊಟ್ಟಿಲ್ಲ. ನಾನು ಕಾರ್ಪೊರೇಷನ್ಗೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ, ಒಂದು ಆ ಜಾಗವನ್ನು ತಕ್ಷಣ ಅದಕ್ಕೆ ಏನು ನೀವೇ ಹಿಂದಿನ ಆಯುಕ್ತರನ್ನೇ ಜಿಲ್ಲಾ ಅಧಿಕಾರಿಗಳಿಗೆ ಬರೆದಂಥ ಪತ್ರದಲ್ಲಿ ಅದು ನೀತಿ ಬಾಹಿರ, ಕಾನೂನು ಬಾಹಿರವಾಗಿ ಆಗಿರೋಂಥ ಖಾತೆ ಅಂತ ಹೇಳಿದ್ರಿಂದ ಅದನ್ನು ತಕ್ಷಣ ರದ್ದು ಮಾಡಿ ಆ ಜಾಗವನ್ನು ಅವರು ಕಾರ್ಪೊರೇಷನ್ ತಗೋಬೇಕು. ಇದು ಮೊದಲನೇದು. ಎರಡನೇದು, ಅವತ್ತು ನಡೆದಂಥ ಪ್ರತಿಭಟನಾ ಮೆರವಣಿಗೆ ಏನು ಅವರ ಹಾಸ್ಟೆಲಿಂದ, ವೀರಭದ್ರೇಶ್ವರ ಟಾಕಿ ಹಾಸ್ಟೆಲಿಂದ ಅವ್ರ ಮೆರವಣಿಗೆ ಇದನ್ನು ಜಿಲ್ಲಾಧಿಕಾರಿಗಳ ತಮ್ಮ ಕಚೇರಿ ತನಕ ನಡ್ಕೊಂಡು ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಆ ಮೈದಾನ ಬಿಟ್ಟು ಅಲ್ಲೇನು ಸಭೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಪರ್ಮಿಷನ್ ಇಲ್ಲದೆ ನಡೆಸಿದಂಥ ಸಭೆ ಮತ್ತು ಪರ್ಮಿಷನ್ ಇಲ್ಲದೆ ಇರೋಂಥ ಮೆರವಣಿಗೆ. ಯಾರು ಪರ್ಮಿಷನ್ ಇಲ್ಲದೆ ಮೆರವಣಿಗೆ ನೇತೃತ್ವ ವಹಿಸಿದ್ದಾರೆ, ಆ ನೇತೃತ್ವ ವಹಿಸಿರೋಂಥ ಮುಸಲ್ಮಾನರನ್ನ ತಕ್ಷಣ ಅವ್ರ ಮೇಲೆ ಎಫ್ I R ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮಾಡೋಕ್ಕೆ ಇಷ್ಟಪಡ್ತೇವೆ. ಶಿವಮೊಗ್ಗ ನಗರ ಶಾಂತವಾಗಿದೆ, ಶಾಂತವಾಗಿರೋದಕ್ಕೆ ಅವಕಾಶ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಹಿಂದೂಗಳು ಸುಮ್ಮ ಸುಮ್ಮನೆ ನಾವು ಗಲಾಟೆ ಮಾಡಲ್ಲ. ಆ ಜಾಗವನ್ನು ಇದ್ದಕ್ಕಿದ್ದಂಗೆ ಆ ಮೈದಾನಕ್ಕೆ ಬೇಲಿ ಹಾಕಿ, ಅದು ಕೂಡ ಆ, ರೈಲ್ವೆ ಇಲಾಖೆ ಹಳಿ ತಂದು ಬೇಲಿ ಹಾಕಿದ್ದು ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರ ಅದರ ವಿರುದ್ಧ ತಿರುಗಿಬಿದ್ದು ದಾಖಲೆ ಸಮೇತ ನಾವು ಕೊಟ್ಟಿದ್ದೇವೆ. ಇದನ್ನು ಅಲ್ಲಿ ಜಾಗ ಕೊಡದೇ ಇರೋದಕ್ಕೆ ನಾನು ಅದಕ್ಕೋಸ್ಕರ ಆ ಮೈದಾನಕ್ಕೆ ಜಾಗದೇ ಕೊಡ ಅಲ್ಲಿ ಅಲ್ಲಿ ಸಭೆ ಮಾಡೋಕ್ಕೆ ಅವಕಾಶ ಕೊಡದೇ ಇರೋದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ ಆ ಅಭಿನಂದನೆ ಸಲ್ಲಿಸ್ತಾ, ಇನ್ನು ಮುಂದೆ ಶಿವಮೊಗ್ಗ ನಗರದಲ್ಲಿ ಸಂಪೂರ್ಣ ಶಾಂತಿ ನೆಲೆಸೋ ದಿಕ್ಕಿನಲ್ಲಿ ಮುಸಲ್ಮಾನರು ಸ- ಎಲ್ಲ ವಿಚಾರದಲ್ಲೂ ಕೂಡ ಸಹಕಾರ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಎಸ್.